ಮಿತ್ರರೇ ನಮಸ್ಕಾರ. ಕರಾಚಿಯನ್ನು ಸಿಟಿ ಆಫ್ ಲೈಟ್ಸ್ ಅಂತ ಕರೀತಾರೆ. ಆದರೆ ಇದರ ಹೃದಯ ಭಾಗದಲ್ಲೇ ಇರ್ತಕ್ಕಂತಹ ಲ್ಯಾರಿಯನ್ನು ಮದರ್ ಆಫ್ ಕರಾಚಿ ಅಂತ ಕರೀತಾರೆ. ಇದನ್ನು ಭಾರತದ ಮುಂಬೈನಲ್ಲಿರುವಂತಹ ಧಾರಾವಿ ಸ್ಲಮ್ಗೆ ಹೋಲಿಸಬಹುದು. ಆದರೆ ಇದು ಧಾರಾವಿಗಿಂತಲೂ ಹೆಚ್ಚು ಅಪಾಯಕಾರಿ ಮತ್ತು ಭಯಾನಕರವಾಗಿದೆ. ಇಲ್ಲಿ ಕೇವಲ ಬಡತನ ಮಾತ್ರ ಅಲ್ಲ, ಭೂಗತ ಲೋಕ, ಗ್ಯಾಂಗ್ ವಾರ್ ಮತ್ತು ಮಾದಕ ದ್ರವ್ಯಗಳ ಅಧಿಪತ್ಯದ ಸಾಮ್ರಾಜ್ಯವೇ ಅಲ್ಲಿ ಸೃಷ್ಟಿಯಾಗಿದೆ. ಹಾಗಾದ್ರೆ ಏನಿದು ಲ್ಯಾರಿಯ ಕತೆ ಅನ್ನುವಂಥದ್ದನ್ನು ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಹದಿನೆಂಟನೇ ಶತಮಾನದಲ್ಲಿ ಇದೊಂದು ಸಣ್ಣ ಮೀನುಗಾರಿಕೆಯ ಗ್ರಾಮವಾಗಿತ್ತು. ಪಾಕಿಸ್ತಾನ ವಿಭಜನೆ ಆದಾಗ ಭಾರತದಿಂದ ಹೋದಂತಹ ಉರ್ದು ಭಾಷಿಕ ಮುಸಲ್ಮಾನರು ಇಲ್ಲಿ ಬಂದು ನೆಲೆಸ್ತಾರೆ. ಸಾವಿರದ ಒಂಬೈನೂರ ಅರವತ್ತರ ನಂತರ ಸರ್ಕಾರ ಇದನ್ನು ಮರುನಿರ್ಮಾಣ ಮಾಡಲು ಹೋದಾಗ ಅಲ್ಲಿ ಜನ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದರಿಂದ ಇದು ಮೂಲಭೂತ ಸೌಕರ್ಯಗಳಿಲ್ಲದೆ ಸ್ಲಮ್ ಆಗಿ ಉಳಿಯೋದಿಕ್ಕೆ ಕಾರಣವಾಯಿತು. ಇದು ಕೇವಲ ಸ್ಲಮ್ ಅಷ್ಟೇ ಅಲ್ಲ, ಕರಾಳ ಜಗತ್ತು ಮತ್ತು ಅಪರಾಧಗಳ ಕೇಂದ್ರವೇ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಡ್ರಗ್ಸ್ ಮತ್ತು ಎಂಬತ್ತರ ದಶಕದಲ್ಲಿ ಆಫ್ಘನ್ ಯುದ್ಧದ ಸಮಯದಲ್ಲಿ ಬಂದೂಕು ಸಂಸ್ಕೃತಿ ಈ ಪ್ರದೇಶವನ್ನ ಪ್ರವೇಶ ಮಾಡುತ್ತೆ. ಅಲ್ಲಿಗೆ ಗ್ಯಾಂಗ್ ವಾರ್ಗಳು ಶುರುವಾಗತ್ತೆ. ಇಲ್ಲಿ ರೆಹಮಾನ್ ಡಕಾಯಿತ್ ಅನ್ನುವಂತಹ ನಟೋರಿಯಸ್ ಗ್ಯಾಂಗ್ಸ್ಟರ್ ಹಾವಳಿ ಬಹಳಷ್ಟು ಜೋರಾಗಿ ನಡೀತಾ ಇದೆ. ಈ ಡಕಾಯಿತರ ಗ್ಯಾಂಗ್ಸ್ಟರ್ಗಳ ನಡುವೆ ನಡೆಯುವಂತಹ ಗ್ಯಾಂಗ್ ವಾರ್ಗಳಿಂದ ಬಹಳಷ್ಟು ಜನರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಒಂದೇ ವರ್ಷದಲ್ಲಿ ಇಲ್ಲಿ ನಡೆದಂತಹ ಗ್ಯಾಂಗ್ ವಾರ್ನಲ್ಲಿ ಸುಮಾರು ಎರಡು ಸಾವಿರದ ಇನ್ನೂರ ಐವತ್ತೊಂದು ಜನ ಬಲಿಯಾಗಿದ್ರು ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರ ಜಗತ್ತಿನ ಅತಿ ಭಯಾನಕ ಸ್ಥಳಗಳ ಪಟ್ಟಿಯಲ್ಲಿ ಲ್ಯಾರಿ ಆರನೇ ಸ್ಥಾನದಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಅದನ್ನ ನಂಬಲೇಬೇಕು. ಮಿತ್ರರೇ, ಈ ಲ್ಯಾರಿ ಅನ್ನುವಂಥದ್ದು ಕೇವಲ ಗ್ಯಾಂಗ್ ವಾರ್ಗಳಿಗೆ ಅಷ್ಟೇ ಅಲ್ಲ, ಇದು ಪಾಕಿಸ್ತಾನ ಪೀಪಲ್ ಪಾರ್ಟಿ ಅಂತ ಹೇಳಿದ್ರೆ ಪಿ ಪಿ ಪಿಯ ಭದ್ರ ಕೋಟೆನೂ ಹೌದು. ಇಲ್ಲಿ ಮತ ಬ್ಯಾಂಕುಗಳ ಅವ್ಯವಹಾರವೂ ಕೂಡ ನಡೆಯುತ್ತೆ. ಬೆಂಜೀರ್ ಭುಟ್ಟೋ ಇಲ್ಲಿಂದಲೇ ಆಯ್ಕೆಯಾಗಿ ಪ್ರಧಾನಿಯಾಗಿದ್ದು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರಲಿ. ಇಲ್ಲಿ ಸಿಂಧಿಗಳು, ಬಲೂಚರು, ಪಠಾಣರು ಮತ್ತೆ ಕಚ್ಚಿ ಸಮುದಾಯದವರು ವಾಸ ಮಾಡ್ತಾ ಇದ್ದಾರೆ. ಇದೊಂದು ಮಿನಿ ಪಾಕಿಸ್ತಾನದಂತೆ ನಮಗೆ ಗೋಚರವಾಗತ್ತೆ. ಹಾಗಾದ್ರೆ ಮಿತ್ರರೇ, ಲ್ಯಾರಿಯಲ್ಲಿ ಕೇವಲ ಈ ರೀತಿಯ ಕರಾಳ ದಂಧೆಗಳು ಮಾತ್ರ ಇದಾವ, ಒಳ್ಳೆಯ ಅಂಶಗಳು ಅಲ್ಲಿ ಏನೂ ಇಲ್ವಾ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲೇನಾದ್ರೂ ಮೂಡಿದ್ರೆ ಖಂಡಿತ ಅದು ತಪ್ಪು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಂದಿಷ್ಟು ಧನಾತ್ಮಕ ಅಂಶಗಳು ಕೂಡ ನಮಗೆ ಗೋಚರವಾಗತ್ತೆ. ಕ್ರೀಡೆ ಮತ್ತು ಪ್ರತಿಭೆಯ ವಿಷಯಕ್ಕೆ ಬಂದ್ರೆ ಇದೊಂದು ಅದ್ಭುತವಾದಂತಹ ಕ್ರೀಡಾ ಲೋಕವನ್ನು ಕೂಡ ಸೃಷ್ಟಿ ಮಾಡುತ್ತೆ. ಇಲ್ಲಿನ ಜನರಿಗೆ ಫುಟ್ಬಾಲ್ ಅನ್ನುವಂಥದ್ದು ಹುಚ್ಚಿನ ವಿಷಯ. ಇಷ್ಟೆಲ್ಲ ಕರಾಳತೆ ನಡುವೆ ಲ್ಯಾರಿ ಫುಟ್ಬಾಲ್ ಆಟಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು.
ಇದನ್ನು ಪಾಕಿಸ್ತಾನದ ಮಿನಿ ಬ್ರೆಜಿಲ್ ಅಂತಾನೆ ಕರೀತಾರೆ. ಪಾಕಿಸ್ತಾನದ ಬ್ಲಾಕ್ ಪರ್ಲ್ ಎಂದು ಕರೆಯಲ್ಪಡುವಂತಹ ಅಬ್ದುಲ್ ಗಫೂರ್ ಇಲ್ಲಿಯವರೇ. ಇನ್ನು ಬಾಕ್ಸಿಂಗ್ ವಿಷಯಕ್ಕೆ ಬಂದ್ರೆ ಒಲಿಂಪಿಕ್ ಪದಕ ವಿಜೇತ ಹುಸೇನ್ ಶಾ ಅವರು ಕೂಡ ಬಾಕ್ಸರ್, ಅವರು ಇಲ್ಲಿಂದಲೇ ಬಂದಂತವರು. ಸೊ ಇದಿಷ್ಟು ಲ್ಯಾರಿ ತನ್ನಲ್ಲಿ ಅಡಗಿಸಿಕೊಂಡಿರ್ತಕ್ಕಂತಹ ಭಯಾನಕ ಕರಾಳ ರೂಪ, ಸತ್ಯ ಮತ್ತು ವೈಶಿಷ್ಟ್ಯತೆಗಳು. ಮಿತ್ರರೇ, ಇಂದಿನ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನದ ಸೇನೆಯ ಕಾರ್ಯಾಚರಣೆ ನಂತರ ಈಗಲ್ಲಿ ಅಪರಾಧಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತರ ಹೊತ್ತಿಗೆ ಭಯಾನಕ ಪ್ರದೇಶಗಳ ಪಟ್ಟಿಯಲ್ಲಿ ಇದು ತೊಂಬತ್ ಮೂರನೇ ಸ್ಥಾನಕ್ಕೆ ಇಳಿದಿದೆ ಅನ್ನೋದು ಪಾಕಿಸ್ತಾನಕ್ಕೆ ಸಂತಸ ತರುವಂತಹ ವಿಷಯ. ಇತ್ತೀಚಿನ ಧುರಂಧರ್ ಸಿನಿಮಾದಲ್ಲಿ ಲ್ಯಾರಿಯ ಕರಾಳ ಮುಖವನ್ನ ತೋರಿಸ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಸುಳ್ಳೋ ಅನ್ನುವಂಥದ್ದನ್ನ ನೀವೇ ನಿರ್ಧರಿಸ್ಕೋಬೇಕು. ಮಿತ್ರರೇ, ಲ್ಯಾರಿ ಕರಾಚಿಯ ಅತ್ಯಂತ ಹಳೆಯ ಪ್ರದೇಶ. ಇದನ್ನ ಮದರ್ ಆಫ್ ಕರಾಚಿ ಅಂತಲೇ ಕರೀತಾರೆ. ಇಲ್ಲಿನ ಗಲ್ಲಿ ಗಲ್ಲಿಗಳಲ್ಲಿ ಗನ್ ಕಲ್ಚರ್, ನಕಲಿ ನೋಟುಗಳ ದಂಧೆ ನಡೀತಾ ಇದೆ. ಬಲೂಚಿಸ್ತಾನದ ಹೋರಾಟದ ಕಿಚ್ಚು ಕೂಡ ಇಲ್ಲಿಂದನೇ ಆರಂಭವಾಗಿದೆ ಅಂತ ಹೇಳ್ತಾರೆ. ಅಪರಾಧದ ಜೊತೆ ಜೊತೆಗೆ ಫುಟ್ಬಾಲ್ ಇಲ್ಲಿನ ಜನರ ರಕ್ತದಲ್ಲೇ ಅಡಗಿಕೊಂಡಿದೆ ಅನ್ನುವಂಥದ್ದೇ ಸಂತಸ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.